ಮಾಜಿ ಶಾಸಕ ರಮೇಶ್ ಕುಮಾರ್ ಚೌಡೇಶ್ವರಿ ದೇವಾಲಯಕ್ಕೆ ಭೇಟಿ, ಕಾರ್ಯಕರ್ತರೊಂದಿಗೆ ಸೋಲಿನ ನಂತರ ಮೊದಲ ಸಭೆ. ಶ್ರೀನಿವಾಸಪುರ ಪಟ್ಟಣದ ಚೌಡೇಶ್ವರಿ ದೇವಾಲಯದಲ್ಲಿ ಕಾರ್ಯಕರ್ತರೊಂದಿಗೆ ಮಾಜಿ ಶಾಸಕ ರಮೇಶ್ ಕುಮಾರ್ ಪೂಜೆ ಸಲ್ಲಿಸಿ ಮುಖಂಡರೊಂದಿಗೆ ಸಭೆ ನಡೆಸಲಾಯಿತು. ಈ ವೇಳೆ ಮುಖಂಡರೊಂದಿಗೆ ಮಾತನಾಡಿದ ಮಾಜಿ ಶಾಸಕ ರಮೇಶ್ ಕುಮಾರ್, ತಾಲೂಕಿನ ಜಿನ್ನಗಲಗುಂಟೆ ಸರ್ವೆ ನಂಬರ್ 1 ಮತ್ತು 2ರಲ್ಲಿ ಅರಣ್ಯ ಒತ್ತುವರಿ ಆರೋಪ ಪ್ರಕರಣಕ್ಕೆ ಸಂಬಂಧಿಸಿದಂತೆ 4 ಬಾರಿ ಜಮೀನು ಜಂಟಿ ಸರ್ವೆ ಆಗಿದೆ. ಎಲ್ಲ ಸರ್ವೆಯಲ್ಲೂ ನಾನು ನಿರ್ದೋಷಿ. ಇತ್ತೀಚೆಗೆ ಶಿವರೆಡ್ಡಿ ಸಲ್ಲಿಸಿದ ಅರ್ಜಿ ವಜಾಗೊಳಿಸಿದೆ. ನನ್ನ ಜಮೀನು ವಿಚಾರದಲ್ಲಿ ಚೌಡೇಶ್ವರಿ ದೇವರ ಮೇಲೆ ಆಣೆ ಮಾಡಿ ಹೇಳುತ್ತೇನೆ, ನಾನು ಯಾವ ತಪ್ಪು ಮಾಡಿಲ್ಲ. 1 ಗುಂಟೆ ಜಮೀನು ಕೂಡ ನಾನು ಒತ್ತುವರಿ ಮಾಡಿಕೊಂಡಿಲ್ಲ. ಒತ್ತುವರಿ ಆಗಿದೆ ಎಂದು ಅರ್ಜಿ ಹಾಕಿದವರು ದೇವರು ಅವರನ್ನು ಚೆನ್ನಾಗಿ ಇಟ್ಟಿರಲಿ. ಹಳೆಯ ವಿಚಾರಗಳು ಆಗಿದ್ದು ಆಗಿದೆ, ಅವೆಲ್ಲ ಬಿಟ್ಟು ತಾಲೂಕಿನ ಅಭಿವೃದ್ಧಿಗೆ ನಾನು ಒತ್ತು ಕೊಡುತ್ತೇವೆ. ಆರೋಪಗಳಿಗೆ ತಲೆ ಕೆಡಿಸಿಕೊಳ್ಳೋದಿಲ್ಲ. ಶ್ರೀನಿವಾಸಪುರ ಪಟ್ಟಣದಲ್ಲಿ ಇದುವರೆಗೂ ನಾನು 1 ಗುಂಟೆ ಜಮೀನು ಇಲ್ಲ, ಜಮೀನು ಮಾಡೋ ಆಸೆ ಕೂಡ ಇಲ್ಲ. ಪಟ್ಟಣದ ಹೊಸ ಬಸ್ ನಿಲ್ದಾಣ ಜಿಲ್ಲೆಯಲ್ಲಿಯೇ ಅತಿ ಹೆಚ್ಚು ವಿಸ್ತೀರ್ಣದಲ್ಲಿ ಅನುದಾನ ತಂದು 30-40 ವರ್ಷಗಳ ಆಚೆಗೆ ಯೋಜನೆ ಮಾಡಿ ಹೆಚ್ಚು ಜನಸಂಖ್ಯೆ ಆಗುತ್ತಾರೆ ಎಂದು ಯೋಜನೆ ರೂಪಿಸಿ ತಾಲೂಕಿಗೆ railway coach factory, medical college ಮುಂತಾದ ಕಾರ್ಖಾನೆಗಳು ಬರುತ್ತೆ ಅಂತ ಅವತ್ತು ಹೊಸ ಬಸ್ ನಿಲ್ದಾಣ ನಿರ್ಮಾಣ ಮಾಡಿದ್ದೆವು. ಸರ್ಕಾರ ನಿಮ್ಮ ಜೊತೆಗಿದೆ, ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗಬೇಕೋ ಅದನ್ನು ಮಾಡಿಸಿಕೊಳ್ಳಿ, ಯಾರು ಬೇಕಾದರೂ ಮಾಡಿಸಿಕೊಡ್ತೀವಿ ಅಂದರು. ಇನ್ನು ವಿರೋಧಿಗಳಿಗೆ ಇದೆಲ್ಲ ಟ್ರಯಲ್, ಅಭಿ ಪಿಕ್ಚರ್ ಬಾಕಿ ಹೈ, ಸೋಮವಾರದಿಂದ ಅಸಲಿ ಆಟ ಶುರು ಮಾಡ್ತೇವೆ ಎಂದು ಟಾಂಗ್ ಕೊಟ್ಟರು. ಈ ವೇಳೆ ತಾಲೂಕಿನಾದ್ಯಂತ ಹಲವು ಕಾಂಗ್ರೆಸ್ ಕಾರ್ಯಕರ್ತರು ಆಗಮಿಸಿ ಜೈಕಾರ ಹಾಕಿ ಮಾಜಿ ಶಾಸಕ ರಮೇಶ್ ಕುಮಾರ್ ಅವರ ಧ್ವನಿ ಕೇಳಲು ತಾಮುಂದು ನಾ ಮುಂದು ಎಂದು ನೂಕು ನುಗ್ಗಲು ನಡೆಯಿತು. ಈ ಸಮಯದಲ್ಲಿ ಪುರಸಭಾ ಅಧ್ಯಕ್ಷ ಭಾಸ್ಕರ್, ಕೆಕೆ ಮಂಜುನಾಥ್, ಸಂಜಯ್ ರೆಡ್ಡಿ, ಬುಕ್ಷು ಸಾಬ್ ಹಾಗೂ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು. ವರದಿ ವೆಂಕಟೇಶ್, NKS TV 4, Kolar.
ವಾಸ ಮಾಡ್ತಾ ಇದ್ದಾರೆ. ಅಲ್ಲೇ ಅವ್ರ ಎದುರಿನಲ್ಲೇ ಮಾಡಿ. ಪಾರ್ಟಿ ಪಂಗಡ ನೋಡಕ್ ಹೋಗ್ಬೇಡಿ. ಯಾರು ಈ ಮಾತನ್ನು ನಿಮ್ಗೆ ಹೇಳ್ತಾ ಇರೋದು ಅಂದ್ರೆ, ಇಡೀ ರಾಜ್ಯದಲ್ಲಿ ಇಷ್ಟು ಕೆಲಸ ಮಾಡೋಕ್ಕೆ ಸಾಧ್ಯವೇ ಇಲ್ಲದೆ ಇದ್ದು ಪಾರ್ಟಿ ಪಂಗಡ ನೋಡದೆ ಕೆಲಸನೂ ಮಾಡಿ ಸೋತು ಮನೇಲಿ ಕೂತಿರ್ತಕ್ಕಂಥವ್ನು ಮತ್ತೆ ಹೇಳ್ತಾ ಇದ್ದೇನೆ, ಬಡವರಿಗೆ ಸಹಾಯ ಮಾಡುವಾಗ ಪಾರ್ಟಿ ನೋಡಬಾರ್ದು, ನೋಡಬೇಡಿ. ತಪ್ಪು ಯಾರಾದರೂ ಮಾಡಿದ್ರೆ ಅವರೇ ಪಶ್ಚಾತ್ತಾಪ ಪಟ್ಕೊಳ್ತಾರೆ, ನಾವು ಪಶ್ಚಾತ್ತಾಪ ಪಟ್ಕೊಳ್ಬೇಕಾಗಿಲ್ಲ. ಶಿಕ್ಷೆ ಕೊಡುವ ಅಧಿಕಾರ ನಮಗಿಲ್ಲ. ನಾವೆಲ್ಲಿ ಕೂತಿದ್ದೀವಿ? ದೇವಸ್ಥಾನದಲ್ಲಿ ಕೂತಿದ್ದೀವಿ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡೋ ಜವಾಬ್ದಾರಿ ದೇವರಿಗೆ ಬಿಡ್ತೀವಿ. ನಮ್ಮ ಕರ್ತವ್ಯನ ನಾವು ಮಾಡ್ಕೊಂಡು ಹೋಗ್ಬೇಕು, ಆತ್ಮದ್ರೋಹ ಮಾಡಬಾರ್ದು. ಇಲ್ಲಿ ರಾಜಕೀಯಕ್ಕೆ ಸಂಬಂಧಿಸಿದ ಒಂದು ಅಕ್ಷರವನ್ನು ನಾನು ಹೇಳಬಾರ್ದು.
ಕಾಂಗ್ರೆಸ್ ಪಾರ್ಟಿ ರಮೇಶ್ ಕುಮಾರ್.